Hi guys, welcome back to our YouTube channel. So ಇವತ್ತು ನಾನು ಬೂತಾಯಿ ರವ ಫ್ರೈ ಮಾಡುವ ಅಂತ ಹೇಳಿ ನೆನೆಸಿದ್ದೇನೆ. ಸೊ ನಾನು ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೇನೆ. ಸೊ ಬೂತಾಯಿ ಸಣ್ಣ ಸಣ್ಣದು. ಸೊ ಇದಕ್ಕೆ ನಾನು ಮಸಾಲ ತೆಗೆದಿದ್ದೇನೆ, ನಾನು ನಿಮಗೆ ತೋರಿಸ್ತೇನೆ ತುಂಬ ಈಸಿಯಾಗಿ ಸಿಂಪಲಾಗಿ ಹೇಗೆ ನಾನು ನಮ್ಮ ಮನೆಯಲ್ಲಿ ಮಾಡ್ತೇನೆ ಅಂತ ಹೇಳಿ. ಸೊ ಇಲ್ಲಿ ನಾನು ಸಾಲ್ಟ್ ತಗೊಂಡಿದ್ದೇನೆ, ಹಲ್ದಿ ಹುಡಿ, ಬಾಫತ್ ಹುಡಿ, ಕಾರ್ನ್ಫ್ಲವರ್ ಮತ್ತು ಹುಳಿ, ಇದಿಷ್ಟನ್ನು ತಗೊಂಡಿದ್ದೇನೆ. ಇದಿಷ್ಟನ್ನು ಮಿಕ್ಸ್ ಮಾಡ್ತೇನೆ ಇವಾಗ. ಈಗ ನಾನು ಮಸಾಲಾನ ಒಳ್ಳೆ ಮಿಕ್ಸ್ ಮಾಡಿ ತಗೊಂಡಿದ್ದೇನೆ. ಆ್ಯಕ್ಚುಲಿ ನಿಮ್ಮ ಹತ್ರ ಬಾಫತ್ ಹುಡಿ ಇಲ್ಲ ಅಂದರೆ ಚಿಲ್ಲಿ ಹುಡಿ ಸಹ ಹಾಕ್ಬೋದು, ಬಾಫತ್ ಹುಡಿ ಇಲ್ಲ ಅಂತ ಹೇಳಿದರೆ. ಸೊ ಅದರಲ್ಲಿ ಸಹ ಒಳ್ಳೆ ಆಗ್ತದೆ. ಮತ್ತು ಸ್ವಲ್ಪ ಗಟ್ಟಿ ಇರಬೇಕು ಇದು ಮಸಾಲ, ತುಂಬ ನೀರು ಥರ ಇದ್ದರೆ ರವೆ ಫ್ರೈಗೆ ಒಳ್ಳೆ ಆಗೋದಿಲ್ಲ. ಹಾಗೆ ಸೊ ಮತ್ತು ಮೀನಿಂದ ಸಹ ನೀರು ಬಿಟ್ಕೊಳ್ಳುತ್ತೆ ಸ್ವಲ್ಪ, ಹಾಗೆ ಸ್ವಲ್ಪ ಇದು ಗಟ್ಟಿ ಇದ್ರೇ ಒಳ್ಳೆಯದು. ಸೊ ಇದನ್ನು ಮಿಕ್ಸ್ ಮಾಡಿದ್ದೇನೆ. ಇವಾಗ ನಾನು ಇದನ್ನು ಬೂತಾಯನ್ನು ಹಾಕಿ ಮ್ಯಾರಿನೇಷನ್ ಮಾಡಿ ನಾನು ಅಟ್ಲೀಸ್ಟ್ ಒಂದು ಹಾಫ್ ಆ್ಯನ್ ಅವರ್ ಆದರೂ ನಾನು ಮ್ಯಾರಿನೇಷನ್ಗೆ ಇಡ್ತೇನೆ. ಸೊ ಮಸಾಲ ಎಲ್ಲ ಹಾಕಿದ್ದೇನೆ, ಎಲ್ಲ ಮೀನಿಗೆ ಕರೆಕ್ಟಾಗಿ ಎಲ್ಲ ಹಾಕಿದ್ದೇನೆ, ಮಿಕ್ಸ್ ಮಾಡಿದ್ದೇನೆ ಸರಿ. ಸೊ ಇನ್ನು ಇದನ್ನು ಒಂದು ಹಾಫ್ ಆ್ಯನ್ ಅವರ್ ಇಡ್ಲಿಕ್ಕುಂಟು. ಹಾಫ್ ಆ್ಯನ್ ಅವರ್ ಇಟ್ಟಾದಮೇಲೆ ನಂತರ ನಾನು ಫ್ರೈ ಮಾಡ್ತೇನೆ. ಸೊ ಮೀನು ಫ್ರೈ ಜೊತೆ ರಸಮ್ ಇದ್ದರೆ ಒಳ್ಳೆ ಆಗ್ತದಲ್ಲ. ಸೊ ಹಾಗೆ ಇದೊಂದು ಸಿಂಪಲ್ ಆ್ಯಂಡ್ ಈಸಿ ರಸಮ್, ನನ್ನ ಅಕ್ಕ ಹೇಳಿಕೊಟ್ಟ ರಸಮ್ ಇದು, ವೆರಿ ಈಸಿ. ಸೊ ಇದಕ್ಕೆ ನಾನು ಏನೆಲ್ಲ ಹಾಕ್ತೇನೆ ಅಂತ ಹೇಳಿದರೆ, ಇದಕ್ಕೆ ಟೊಮ್ಯಾಟೊ 5 ಟೊಮ್ಯಾಟೊ, ಒಂದು ಫುಲ್ಲು ಚಿಕ್ಕ ಗೆಡ್ಡೆ ಬೆಳ್ಳುಳ್ಳಿ, ಜೀರಿಗೆ 1.5 ಟೀ ಸ್ಪೂನ್ ತೊಗೊಂಡಿದ್ದೇನೆ, ಮತ್ತು ಪೆಪ್ಪರ್ ಕಾಳು 2 ಟೀ ಸ್ಪೂನ್ ತೊಗೊಂಡಿದ್ದೇನೆ, 3 ಗ್ರೀನ್ ಚಿಲ್ಲಿ ತೊಗೊಂಡಿದ್ದೇನೆ, ಮತ್ತು ಒಂದು ಚಿಕ್ಕ ಪೀಸ್ ಹುಳಿ ತೊಗೊಂಡಿದ್ದೇನೆ. ಇದಿಷ್ಟನ್ನು ನಾನು ಗ್ರೈಂಡ್ ಮಾಡ್ತೇನೆ ಇವಾಗ. ಸೊ ಮಸಾಲ ಗ್ರೈಂಡ್ ಆಗಿದೆ. ಇವಾಗ ನಾನು ಒಗ್ಗರಣೆ ಕೊಡ್ತೇನೆ ಇದಕ್ಕೆ. ಸಾಸಿವೆ ಹಾಕ್ತೇನೆ, ಬೆಳ್ಳುಳ್ಳಿ ಹಾಕಿದ್ದೇನೆ, ರೆಡ್ ಚಿಲ್ಲಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿದ್ದೇನೆ, ಮತ್ತು ಸ್ವಲ್ಪ ಇಂಗು. ಸೊ ಜಸ್ಟ್ ಇದು. ಸೊ ಒಗ್ಗರಣೆಗೆ ಸಾಸಿವೆ, ಬೆಳ್ಳುಳ್ಳಿ, ರೆಡ್ ಚಿಲ್ಲಿ ಮತ್ತು ಕರ್ಬೇವಿನ ಸೊಪ್ಪು ಇಷ್ಟೇ, ಮತ್ತು ಇಂಗ್ ಹಾಕಿ ಒಗ್ಗರಣೆ ಕೊಟ್ಟು, ಮತ್ತು ಈಗ ಮಸಾಲ ಗ್ರೈಂಡ್ ಮಾಡಿರೋ ಮಸಾಲಾನ ಈಗ ಆ್ಯಡ್ ಮಾಡಿ ಸ್ವಲ್ಪ ಫ್ರೈ ಮಾಡ್ತೇನೆ. ಇದರಲ್ಲಿ ಒಂದು ಸ್ವಲ್ಪ ಹಲ್ದಿ ಹುಡಿ ಸಹ ಹಾಕಿದ್ದೇನೆ. ಸೊ ಇದು ಇಷ್ಟನ್ನು ಒಳ್ಳೆ ಫ್ರೈ ಮಾಡ್ಕೋಬೇಕೀಗ. ಇದು ಆ್ಯಕ್ಚುಲಿ ಮಸಾಲ ಫ್ರೈ ಆದರೆ ರಸಮ್ ಟೇಸ್ಟ್ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಒಂದು 2 ಮಿನಿಟ್ಸ್ ಆದರೂ ಫ್ರೈ ಮಾಡ್ಕೋಬೇಕು ಇದನ್ನು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ತಾ ಇದ್ದೇನೆ. ಸೊ ಫ್ರೈ ಆಗಿದೆ ಮಸಾಲ, ಇದಕ್ಕೆ ನೀರು ಹಾಕ್ತೇನೆ ಇವಾಗ. ಸೊ ರಸಮಿಗೆ ನೀರು ಹಾಕಿದ್ದೇನೆ. ಇದು ಒಂದು ಒಳ್ಳೆ ಕುದಿ ಬಂದಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ so ready rasam. Very simple and easy rasam. So rasam ಕುದಿ ಬಂತು, ರೆಡಿ ಆಗಿದೆ. ಇದಕ್ಕೆ ಲಾಂಡರ್ ಲೀವ್ಸ್ ಹಾಕಿದ್ರೇ ಟೇಸ್ಟ್. ಸೊ ನಾನೀಗ ಕೊರಿಯಂಡರ್ ಲೀವ್ಸ್ ಹಾಕಿದ್ದೇನೆ. ಈಗ ರಸಮ್ ರೆಡಿ. ಮ್ಯಾರಿನೇಷನ್ ಆಗಿದೆ ಮೀನೀಗ. ಸೊ ಈಗ ನಾನು ಇದನ್ನು ಫ್ರೈ ಮಾಡ್ತೇನೆ. ಸೊ ರವೆ ತಗೊಂಡಿದ್ದೇನೆ, ಇವಾಗ ನಾನು ಮೀನಿಗೆ ರವೆ ಹಾಕ್ತೇನೆ.
ಸಾರಿ, ರವೆ ಹಾಕಿದ್ದೇನೆ. ಇವಾಗ ಎಣ್ಣೆ ಒಳ್ಳೆ ಬಿಸಿ ಆಗಿದೆ. ಸೊ ಅದಕ್ಕೆ ನಾನು ಹಾಕ್ತೇನೆ. ಎಣ್ಣೆ ಒಳ್ಳೆ ಬಿಸಿ ಆಗಬೇಕು, ಅದರ ನಂತರ ನಾವು ಅದಕ್ಕೆ ಮೀನು ಹಾಕಬೇಕು. ಆಗ ಬೇಗ ಅದು ಫ್ರೈ ಆಗ್ತದೆ. ಡೀಪ್ ಫ್ರೈ ಮಾಡೋದು ನಾನು ಇದು ಮೀನನ್ನು, ಬೂತಾಯಿ ಫ್ರೈಯನ್ನು ಡೀಪ್ ಫ್ರೈ ಮಾಡ್ತೇನೆ ನಾನು. ಸೊ ಹಾಗೆ ಎಣ್ಣೆ ಒಳ್ಳೆ ಬಿಸಿ ಆಗಬೇಕು, ಅದರ ನಂತರ ನಾವು ರವೆ ಹಾಕಿದ್ದನ್ನು ಇದಕ್ಕೆ ಹಾಕಿ ಬೇಕಾ ಅಂತಿಲ್ಲ, ಇದು ಕುಕ್ ಆಗಲಿಕ್ಕೆ ಬೇಗ ಆಗ್ತದೆ ಇದರಲ್ಲಿ. ಇದನ್ನು ಆ್ಯಕ್ಚುಲಿ ಕೊಬ್ಬರಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು, ಒಳ್ಳೆ ಆಗ್ತದೆ. ಸೊ ನಾನು ಕೊಬ್ಬರಿ ಎಣ್ಣೆಯಲ್ಲೇ ಮಾಡ್ತಾ ಇರೋದು. ಸೊ ಇದು ಒಂದು ನಿಮಿಷದಲ್ಲಿ ಫ್ರೈ ಆಗ್ತದೆ, ತುಂಬ ಟೈಮ್ ಬೇಕಂತಿಲ್ಲ ಇದು ಫ್ರೈ ಆಗಲಿಕ್ಕೆ. ಡೀಪ್ ಫ್ರೈ ಬೇಗನೆ ಆಗ್ತದೆ. ರವೆ ಫ್ರೈ ಆಗಿದೆ, ಸೊ ರೆಡಿಯಾಗುಂಟು. ಸೊ ಜೀವನ್ ಸ್ವಲ್ಪ ಮಸಾಲ ಫ್ರೈ ಬೇಕಂತ ಹೇಳಿ ಮಸಾಲ ಫ್ರೈ ಮಾಡ್ಕೊಂಡಿದ್ದಾರೆ, ಪ್ಲೇನ್ ರವೆ ಹಾಕದೆ, ಅದು ಸಹ ಒಳ್ಳೆ ಆಗ್ತದೆ. ಸೊ ಇದು ರೆಡಿ ಆಗಿದೆ ರವೆ ಫ್ರೈ, ಟೇಸ್ಟಿ ರವೆ ಫ್ರೈ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ನಾನು ಹೇಗೆ ಬೂತಾಯಿ ರವೆ ಫ್ರೈ ಮತ್ತು ರಸಂ ಮಾಡಿದೆ ಅಂತ ಹೇಳಿ. ಸೊ ಇದು ತುಂಬ ಕಡಿಮೆ ಟೈಮಲ್ಲಿ ಬೇಗ ಆಗುವಂಥ ಒಂದು ರೆಸಿಪಿ ಇದು. ಸೊ ನೀವು ಸಹ ಟ್ರೈ ಮಾಡಿ. ರೆಸಿಪಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. Thank you.